ಹಾಯ್, ನೀವು ನೋಡ್ತಾ ಇದ್ದೀರಾ shreya vlogs. ಎಲ್ಲರೂ ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಮಾರ್ನಿಂಗ್ shavige ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಿದ್ದೆ. ಹೆಂಗೂ ತರಕಾರಿ ಎಲ್ಲ ಇತ್ತು, ತರಕಾರಿ ಹಾಕ್ಬಿಟ್ಟು shavige ಉಪ್ಪಿಟ್ಟು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮೊದಲಿಗೆ ನಾನು ತರಕಾರಿನೆಲ್ಲ ಹೆಚ್ಚಿಬಿಟ್ಟು ಬೇಯಿಸಿಟ್ಕೊಂಡಿದ್ದೆ. ಆಮೇಲೆ ಇದನ್ನು ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ ತರಕಾರಿನ ಅದ್ರ ಜೊತೆ ಆಯಿಲಲ್ಲಿ. ಆ್ಯಂಡ್ ಇದಕ್ಕೆ shavige ಹಾಕಬೇಕಲ್ಲ, ಆ ಶಾವಿಗೆನೆಲ್ಲ ಸಪ್ರೇಟಾಗಿ ನೀರಿನಲ್ಲಿ ಬೇಯಿಸಿಟ್ಕೊಂಡಿದ್ದೆ. ಯಾಕಂದರೆ ಡೈರೆಕ್ಟಾಗಿ ಇದಕ್ಕೆ ಹಾಕಿದ್ರೆ ಒಂಥರ ಮುದ್ದೆ ಮುದ್ದೆ ಥರ ಒಂಥರ ಅಂಟಂಟು ಥರ ಬರುತ್ತಲ್ಲ, ಸೊ ಆ ಥರ ಬೇಡ ಅಂತ ಅಂದ್ಬಿಟ್ಟು ಅದನ್ನು ಸಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ದೆ. ಇವಾಗ ನೋಡಿ ತರಕಾರಿ ಎಲ್ಲ ಫ್ರೈ ಆಗಾಯಿತು ಚೆನ್ನಾಗಿ. ಬೇಯಿಸಿಟ್ಕೊಂಡಿದ್ನಲ್ಲ shavige, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಬೇಯಿಸಿ ಎತ್ತಿಟ್ಕೊಂಡ್ಮೇಲೆ ಒಂದು ಸಲ ತಣ್ಣೀರು ಕೂಡ ಹಾಕಿದೆ ಈ ಶಾವಿಗೆಗೆ. ಸೊ ಇದು ಬ್ಯಾಂಬಿನೋ ಪ್ಯಾಕ್ ಬರುತ್ತಲ್ಲ, ಅದರಲ್ಲಿ ಮಾಡ್ತಿಲ್ಲ ನಾನು. ಅನಿಲ್ ಅಂತ ಒಂದು ಬರುತ್ತೆ ನೋಡಿ ಪ್ಯಾಕ್, ತುಂಬ ತೆಳ್ಳಗಿರುತ್ತಿದು, ತುಂಬ ಚೆನ್ನಾಗಿ ಬರುತ್ತೆ. ಸೊ ಪಾಯಸ ಎಲ್ಲ ಮಾಡ್ತಾರಲ್ಲ ಆ shavige ಎಲ್ಲ, ಇದು ಹೋಟೆಲಲ್ಲೆಲ್ಲ ಮಾಡಿರ್ತಾರಲ್ಲ ಆ ಥರ ಫೀಲ್ ಬಂತು ಈ ಶಾವಿಗೆನಲ್ಲಿ ಮಾಡಿ. ತುಂಬ ಇಷ್ಟ ಆಯ್ತು ಇದರಲ್ಲಿ. ಸೊ ನೆಕ್ಸ್ಟ್ ಟೈಮಿಂದ ಮತ್ತೆ ಇದನ್ನೇ ತರಿಸ್ತೀನಿ ನಾನು. ಇವಾಗ ಇದನ್ನು ತಿನ್ನೋಣ, ನೋಡೋಣ ಹೇಗಿರುತ್ತೆ ಟೇಸ್ಟ್ ಅಂತ. ಬಿಸಿ ಬಿಸಿಯಾಗಿ ಒಳ್ಳೆ ಈಗ ಮ್ಯಾಗಿಗೆಲ್ಲ ಹಾಕಿ ಮಾಡ್ತಾರಲ್ಲ ತರಕಾರಿನ, ಆ ಥರ ಅನ್ನಿಸ್ತಾ ಇತ್ತಿದು. ಇದಕ್ಕೆ ಸ್ವಲ್ಪ ಗೋಡಂಬಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಪ್ಲೇನ್ shavige ಉಪ್ಪಿಟ್ಟು ಮಾಡ್ಕೋಬೋದು, ಆದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಅದು. ಒಂಥರ ಉಪ್ಪಿಟ್ಟು ತಿನ್ನೋ ಥರನೇ ಫೀಲ್ ಬರುತ್ತೆ. ಸೊ ಈ ಥರ ತರಕಾರಿ, ಹಸಿ ಕಾಳಿದ್ರೆ ಈಗ ಬಟಾಣಿ ಇದನ್ನೆಲ್ಲ ಹಾಕಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಸೊ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ತರಕಾರಿ ಎಲ್ಲ ಇತ್ತಲ್ಲ, ಸೊ ಅದನ್ನೆಲ್ಲ ಹಾಕಿಬಿಟ್ಟು ಈ shavige ಉಪ್ಪಿಟ್ಟನ್ನ ಮಾಡಿಕೊಂಡೆ. ಸೊ ಇವಾಗ ಈ ತಿಂಡಿ ತಿಂದಾದಮೇಲೆ ಒಂದೆರಡು ಬಾಳೆಹಣ್ಣು ತಿನ್ನೋಣ ಅಂತ ತಿಂತಾ ಇದ್ದೇನೆ. ಅದಾದಮೇಲೆ ಮೊಸರು ಬೇಕಿತ್ತು, ಸೊ ಮೊಸರು ಆರ್ಡರ್ ಮಾಡಿದ್ದೆ. ಇದು ಅಮೂಲ್ ಮಸ್ತಿ ಕರ್ಡ್ ಅಂತ, ಇದು ತುಂಬ ಇಷ್ಟ ನನಗೆ, ತುಂಬ ಟೇಸ್ಟಿಯಾಗಿರುತ್ತೆ ಗೈಸ್. ಇದಕ್ಕೆ ಸಕ್ಕರೆ ಎಲ್ಲ ಹಾಕ್ಕೊಂಡು ತಿಂತಾರಲ್ಲ, ಆ ಥರ ತಿಂದ್ರಂತೂ ಇನ್ನೂ ಸೂಪರಾಗಿರುತ್ತೆ ಇದು.
ಇದು ರಾತ್ರಿ ನೆನೆಸಿಟ್ಟಿದ್ದು ಬನ್ ಬಟಾಣಿದು ನೀರನ್ನ ಚೆಲ್ಲೋಣ. ಇದು ನೀರನ್ನ ಚಲ್ಕೊಂಡು ಈಗ ಹೊಸ ನೀರಲ್ಲಿ ಮತ್ತೆ ತೊಳೆದು ಬೇಯಕ್ಕಿಟ್ರೆ ಆಯಿತು.
ಇದನ್ನ ನೀಟಾಗಿ ಬೇಯಿಸ್ಕೊಂಡ್ರೆ ನಮಗೆ matar paneer ಮಾಡುವಾಗ ಹಾಕಿದ್ರೆ ಬೇಗ ಮಸಾಲೆಯಲ್ಲಿ ಬೆಂದೋಗ್ಬಿಡುತ್ತೆ, ಮತ್ತೆ ಜಾಸ್ತಿ ಹೊತ್ತು ಬೇಯಿಸೋದು ಬೇಕಾಗಲ್ಲ. ಸ್ವಲ್ಪ ಉಪ್ಪು ಕೂಡ ಹಾಕೊಳ್ಳೋಣ.
ನಂದು ವಿಡಿಯೋ ಪ್ರೀವಿಯಸ್ ಡೇ ಅಪ್ಲೋಡ್ ಮಾಡಿದ್ನಲ್ಲ, ಅದು ನೋಡಿರೋರಿಗೆ ಗೊತ್ತಿರುತ್ತೆ. ಅಕಸ್ಮಾತ್ ನೋಡಿಲ್ಲ ಅಂದರೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಬಟಾಣಿನ ನೆನೆಸಿ ಇಟ್ಟಿದ್ದೆ ನೈಟು, ಮಾರ್ನಿಂಗ್ matar paneer ಮಾಡೋಣ ಅಂದ್ಬಿಟ್ಟು. ಸೊ ಅದರದ್ದು ಕಂಟಿನ್ಯೂಯೇಷನ್ ಇಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ.
ನೋಡಿ, ಇವಾಗ ಇದನ್ನ ಬೇಯಕ್ಕೆ ಇಡ್ತಿದ್ದೀನಿ. ಒಂದು ಮೂರು ವಿಷಲ್ ನೋಡೋಣ, ಬೆಂದಿದ್ರೆ ಓಕೆ, ಇಲ್ಲಾಂದ್ರೆ ಇನ್ನೊಂದೆರಡು ವಿಷಲ್ ಹಾಕಿಸ್ಬೇಕಾಗುತ್ತೆ, ತೆಗೆದು ನೋಡಬೇಕು. ಮೂರು ವಿಷಲ್ ಹಾಕಿಸ್ಕೋತೀನಿ.
ಬಟಾಣಿ ಬೇಯ್ತಾ ಇರಲಿ, ಅದು ಬೇಯೋ ಅಷ್ಟರಲ್ಲಿ ಅದಕ್ಕೆ ಏನೇನು ಬೇಕು ಮಸಾಲೆಗೆ matar paneer ಮಾಡೋದಕ್ಕೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೋತೀನಿ ನಾನು. ಸೊ ಈಸಿ ಆಗುತ್ತೆ, ಬೇಗ ಬೇಗ ಮಾಡಿಬಿಡ್ಬೋದು, ಟೈಮ್ ಕೂಡ ಸೇವ್ ಆಗುತ್ತೆ. ಇದು ಹಸಿ ಬಟಾಣಿ ಅಲ್ವಲ್ಲ, ಸೊ ಸ್ವಲ್ಪ ಟೈಮ್ ತಗೊಳುತ್ತೆ ಬೇಯೋದಕ್ಕೆ. ನೋಡೋಣ ಎಷ್ಟೊತ್ತಾಗುತ್ತೆ. ಈಗ ಇಲ್ಲಿ ನಾನು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದಕ್ಕಿವಾಗ ಮಸಾಲೆಗೆ ಏನೇನು ಬೇಕಾಗುತ್ತೆ, ಪಲಾವ್ ಎಲೆ, ಚಕ್ಕೆ ಮತ್ತು ಲವಂಗ, ಜೀರಿಗೆ ಮತ್ತು ಸ್ವಲ್ಪ ಕಸೂರಿ ಮೇಥಿ ಇಷ್ಟನ್ನು ರೆಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಇದ್ರ ಜೊತೆಗೆ ಗರಂ ಮಸಾಲ, ಕಾಶ್ಮೀರಿ ಚಿಲ್ಲಿ ಪೌಡರ್ ಮತ್ತು ನಾರ್ಮಲ್ ಚಿಲ್ಲಿ ಪೌಡರ್ ಇದು ಕೂಡ ನಾನು ರೆಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಧನಿಯಾ ಪೌಡರ್ ಕೂಡ ಬೇಕು, ಮತ್ತು ಅರಿಶಿನ, ಜೀರಿಗೆ ಪೌಡರ್ ಕೂಡ ಇಟ್ಕೊಂಡಿದ್ದೀನಿ. ಆಮೇಲೆ ಆವಾಗಲೇ ನಾನು ಮೊಸರು ತರಿಸಿದ್ನಲ್ಲ, ಅದ್ರ ಜೊತೆ ನಾನು ಪನ್ನೀರ್ ಕೂಡ ಆರ್ಡರ್ ಮಾಡಿದ್ದೆ. ಸೊ ಇವಾಗ ಒಂದು ಬಾಣಲೀಲಿ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಎಣ್ಣೆ ಕಾದ್ಮೇಲೆ ಪಲಾವ್ ಎಲೆ, ಚಕ್ಕೆ ಮತ್ತು ಲವಂಗ ಇಷ್ಟನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಅದ್ರ ಜೊತೆಗೆ ಇವಾಗ ನಾನು ಜೀರಿಗೆ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಸ್ಪ್ಲಟರ್ ಆಗಲಿ. ಸೊ ಇವಾಗ ಇದಾದಮೇಲೆ ಇದಕ್ಕೆ ಈಗ ಈರುಳ್ಳಿ ಹಾಕೋತಾ ಇದ್ದೀನಿ. ಈಗ ಇಲ್ಲಿ ಈರುಳ್ಳಿನ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ಫ್ರೈ ಆಗ್ತಾ ಇರಲಿ. ಅದ್ರ ಜೊತೆಗೇ ನಾನು ಸ್ವಲ್ಪ ಸಾಲ್ಟ್ನು ಆ್ಯಡ್ ಮಾಡ್ಕೋತೀನಿ, ಯಾಕಂದರೆ ಬೇಗ ಸಾಫ್ಟ್ ಆಗುತ್ತೆ, ಬೇಗ ಫ್ರೈ ಕೂಡ ಆಗುತ್ತೆ ಈರುಳ್ಳಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡಿದ್ದೀನಿ. ಇದು ಆಗ್ತಾ ಬರ್ತಿದೆ. ಇವಾಗ ಇದಕ್ಕೆ ನಾನು ಟೊಮೆಟೊ ಹಾಕೋತೀನಿ. ಟೊಮೆಟೊ ಹಾಕ್ಕೊಂಡಿದ್ರ ಜೊತೆ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಆಯಿಲ್ ಬಿಡೋವರೆಗೂ ಟೊಮೆಟೊ ಫುಲ್ಲು ಸಾಫ್ಟ್ ಆಗಬೇಕಲ್ಲ, ಸೊ ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋತೀನಿ ಚೆನ್ನಾಗಿ.
ಟೊಮೆಟೊ ಎಲ್ಲ ಸಾಫ್ಟ್ ಆಗ್ತಾ ಇರಲಿ, ಅಷ್ಟರಲ್ಲಿ ನಾನು ಪನ್ನೀರ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ. ಟೊಮೆಟೊ ಸಾಫ್ಟ್ ಆದಮೇಲೆ ಎಲ್ಲ ಮಸಾಲೆ ಐಟಮ್ಸ್ನ ಹಾಕೋಬಿಟ್ಟು, ಅದಾದಮೇಲೆ ಪನ್ನೀರ್ ಕೂಡ ಹಾಕ್ಕೊಂಡು ನೀರು ಹಾಕೋಬಿಟ್ಟು ಬೇಯಿಸೋದು. ಪನ್ನೀರ್ನೆಲ್ಲ ಈ ಥರ ಮೀಡಿಯಮ್ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಟೊಮೆಟೊ ಎಲ್ಲ ಸಾಫ್ಟ್ ಆಗಾಯಿತು, ಎಣ್ಣೆ ಕೂಡ ಬಿಟ್ಟಿದೆ. ಇದಕ್ಕೆ ಖಾರದ ಪುಡಿ ಮತ್ತು ಕಾಶ್ಮೀರಿ ಚಿಲ್ಲಿ ಪೌಡರ್, ಜೀರಿಗೆ ಪೌಡರ್, ಸೊ ಇದನ್ನೆಲ್ಲ ಇಟ್ಕೊಂಡಿದ್ನೆಲ್ಲ ಅದನ್ನೆಲ್ಲ ಹಾಕ್ಕೋತಾ ಇದ್ದೀನಿ. ಇದನ್ನು ಫ್ರೈ ಮಾಡಿಕೊಂಡು ಇದ್ರ ಜೊತೆಗೆ ಪನ್ನೀರ್ ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಅದಕ್ಕೆ ಇವಾಗ ವಾಟರ್ ಮಿಕ್ಸ್ ಮಾಡಿಬಿಟ್ಟು ಮತ್ತು ಬಟಾಣಿ ಬೇಯಿಸ್ಕೊಂಡಿದ್ನಲ್ಲ ಅದು ಕೂಡ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡ್ತೀನಿ ಇದನ್ನು ಮುಚ್ಚಿಬಿಟ್ಟು. ಒಂದೆರಡು ಗ್ರೀನ್ ಚಿಲ್ಲಿ ಕೂಡ ಹಾಕೋಣ ಅಂತ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಯಾವುದಾದ್ರೂ ಸಾರಾಯಿತು ಅಥವಾ ಈ ಥರ ಗ್ರೇವಿಗಾಯಿತು ಗ್ರೀನ್ ಚಿಲ್ಲಿ ಹಾಕಿ ಸ್ವಲ್ಪ ಬಾಯ್ಲ್ ಮಾಡಿದ್ರೆ. ಸೊ ನೋಡಿ, ಇದು ಬಾಯ್ಲ್ ಆಗ್ತಾ ಇದೆ ಚೆನ್ನಾಗಿ. ಇವಾಗ ಇದು ಬಾಯ್ಲ್ ಆದಮೇಲೆ ಗರಂ ಮಸಾಲೆ, ಮೆಣಸಿನ್ಕಾಯಿ ಮತ್ತು ಕಸೂರಿ ಮೇಥಿ ಎಲ್ಲ ಹಾಕಿ ಗ್ಯಾಸ್ ಆಫ್ ಮಾಡಿಕೊಂಡೆ. ಸೊ ನೋಡಿ, ಇದಕ್ಕೆ ಒಂದು ಪರೋಟ ಮಾಡ್ಕೊಂಡಿದ್ದೆ. ಪರೋಟ ಮತ್ತು matar paneer ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿತ್ತು. ಸೊ ಅದಾದಮೇಲೆ ಇವಾಗ ನೈಟ್ ಕೂತ್ಕೊಂಡು ಸ್ವಲ್ಪ ಅವರೆಕಾಯಿ ತೊಗೊಂಡಿದ್ದೆ. ಅವರೆಕಾಯಿ ಎಲ್ಲ ಸುಲ್ಕೊಂಡು ಕೂತಿದ್ದೀನಿ ಇಲ್ಲಿ. ಒಂದು ಎರಡೂವರೆ ಕೆ ಜಿವರೆಗೂ ಇತ್ತು, ತುಂಬ ಟೈಮ್ ಹಿಡೀತು. ಎಲ್ಲ ಸುಲಿದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎತ್ತಿಡ್ತಾ ಇದ್ದೀನಿ. ಯಾಕಂದರೆ ಈಗ ಹಸಿ ಕಸ ಬಂದಾಗ ಹಾಕಬೇಕಲ್ಲ ತೊಗೊಂಡೋಗಿ. ಕಸದವ್ರದ್ದೇ ಭಯ ಗೈಸ್, ಎತ್ಕೊಂಡು ಓಡಬೇಕು ಬೆಳ ಬೆಳಗ್ಗೆ. ಸೊ ಇಲ್ಲಿಗೆ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all. Bye everyone.